ಅಯ್ಯೋ ಕಾಪಾಡಿ!
ಅಣ್ಣ, ಏನಿನ ಹೊಲಸು ಕೆಲಸ?
ನಾನೇನ್ ಮಾಡ್ದೆ? ನಾನು ಭಾರತಿನ ಕೈ ಹಿಡಿ ಹೇಳ್ದನ? ಭಾರತಿ, ನಾನೇನಾದ್ರೂ ಹಾಗೆ ಮಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು.
ಕ್ಷಮಿಸೋದ? ಅಯ್ಯೋ ಚಾಂಡಾಳ ರೀ, ನೀವು ಬರೋದು ಸ್ವಲ್ಪ ತಡ ಆಗಿದ್ರೆ ಈ ಪಾಪಿ ನನ್ನ ಜೀವನನೇ ಹಾಳು ಮಾಡ್ಬಿಡ್ತಿದ್ದಲ್ರಿ.
ಭಾರತಿ, ನೀ ಮಾತನಾಡಬೇಡ. ಕಣ್ಣಾರೆ ಕಂಡ್ರೆ ಗೊತ್ತಾಯ್ತು ನಮ್ಮಣ್ಣನ ಹೊಲಸು ಗುಣ ಏನು ಅಂತ.
ಅಶೋಕ, ಏನಪ್ಪ ಇದು ನಿನ್ ಮಾತು? ನನ್ನ ತಮ್ಮನ ಬಾಯಿಂದ ಬರುವಂತ ಮಾತುಗಳೇನಪ್ಪ ಇವು?
ಅಣ್ಣ, ಏನಣ್ಣ ಹೇಳ್ತಾ ಇರೋದು? ನಿಜವಾಗ್ಲೂ ನೀನ್ ಹೇಳಣ್ಣ, ಅಕ್ಕಿನ ಮುಟ್ಟಕ್ ಹೋಗಿದ್ಯಾ? ಮಾತಾಡಣ್ಣ, ಮಾತಾಡು.
ಸೀತಾ, ಏನು ಅಂತ ಹೇಳಮ್ಮ, ಇಷ್ಟು ಮಾತ್ರ ಸತ್ಯ ತಂಗಿ, ನಾನು ಯಾವ ಕಾಮಚೇಷ್ಟೆಗೂ ಕೈ ಹಾಕಿಲ್ಲಮ್ಮ, ಕೈ ಹಾಕಿಲ್ಲ.
ಏನು? ಯಾವ ಕಾಮಚೇಷ್ಟವು ಕೈ ಹಾಕಿದ್ರೆ ಯಾಕೋ ಸುಳ್ಳು ಬರುತ್ತೀಯ? ನಾನು ಕಂಡ ಕಣ್ಣಾರ ದೃಶ್ಯ ಸುಳ್ಳ ಅಥವಾ ಭಾರತೀಯ ಹೇಳ್ತಾರ ಮಾತು ಸುಳ್ಳ? ಅದೆಷ್ಟು ದಿನಗಳಿಂದ ವಂಚಾಗ್ತಾ ಇದೆಯೋ ಭಾರತೀಯೊಂದಿಗೆ ಕಾಮಚೇಷ್ಟ ಆಡೋಕೆ? ನಿನ್ನ ಒಂದು ಜನ್ಮನ.
ಅಶೋಕ, ಏನಪ್ಪ ನಿನ್ ಮಾತುಗಳು? ನನ್ನ ಒಡ ಹುಟ್ಟಿದ ತಮ್ಮನ ಬಾಯಿಂದ ಬರುವಂತ ಮಾತುಗಳೇನ ಇವು? ನೀನಾಡುವ ಒಂದೊಂದು ಮಾತು ನನ್ನ ಎದೆಗೆ ಬೆಂಕಿಯ ಕೊಳ್ಳಿಯಿಂದ ಚುಚ್ಚಿದಾಗ ಆಗ್ತಾ ಇದೆ ಕಣೋ, ಚುಚ್ಚಿದಾಗ ಆಗ್ತಾ ಇದೆ.
ಮುಚ್ಚ ಬಾಯಿನ. ಏ ದೊಡ್ಡ ಧರ್ಮರಾಜ ವಂಶದ ಕುಡಿ ನೀನು. ಶ್ರೀರಾಮಚಂದ್ರ ವನವಾಸಕ್ಕೆ ಹೋದಾಗ ತಮ್ಮ ಭರತ ಅಣ್ಣನ ಪಾದರಕ್ಷೆ ತಂದು ಪೂಜಿಸಿದ್ದಂತೆ. ಹಾಗೆ ನಿನ್ನ ನಾನು ಶ್ರೀರಾಮಚಂದ್ರ ಅನ್ಕೊಂಡಿದ್ದೆ, ಅದಕ್ಕೆ ನನಗೆ ಮೋಸ ಮಾಡ್ದ. ಈ ಭಾರತದೊಂದಿಗೆ ಆಟ ಆಡ್ತಾ ಇದೆಯೇನೋ ಪಾಪಿ?
ಅಶೋಕ,
ಮುಚ್ಚು ಬಾಯಿ. ಈ ಧರ್ಮದ ಮನೆತನಕ್ಕೆ ಅಧರ್ಮದ ಕಳಂಕ ಇಟ್ಟ ಕಾಮುಕ ನೀನು.
ಅಶೋಕ, ಹೌದಪ್ಪ ಹೌದು, ಪ್ರತ್ಯಕ್ಷ ಕಾಣ ದೃಶ್ಯಕ್ಕೆ ನಾನು ಕಾಮುಕ, ಆದರೆ ಪ್ರಮಾಣಿಸಿ ನೋಡಿದಾಗ ನಾನು ಕಾಮುಕನಲ್ಲ ಕಣೋ, ಕಾಮುಕನಲ್ಲ. ನನ್ನ ಮಾತು ನಂಬೋ. ತಮ್ಮ ಉಣ್ಣುವ ಎಡೆಯನ್ನ ಕಿತ್ತುಕೊಳ್ಳುವಷ್ಟು ಕಟುಕ ನಾನಲ್ಲಪ್ಪ, ಕಟುಕ ನಾನಲ್ಲ.
ಹೌದಣ್ಣ, ನೋಡು, ಈ ಮನೆನ ಅಣ್ಣ ಯಾವುದೇ ಕಾರಣಕ್ಕೂ ಹಾಳು ಮಾಡೋದಿಲ್ಲ ಅಣ್ಣ. ಪ್ರತಿಯೊಂದು ಹೆಣ್ಣು ಮಕ್ಕಳನ್ನು ಕೂಡ ತಾಯಿಯಂತೆ ನೋಡ್ತಾನೆ, ಅದು ಅಲ್ಲದೆ ಅಕ್ಕ ತಂಗಿಯರಂತೆ ಕಾಣ್ತಾನೆ. ಹೀಗಿರ್ಬೇಕಾದ್ರೆ ಅಣ್ಣ ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಣ್ಣ.
ಸೀತಾ, ಈ ವಿಷಯದಲ್ಲಿ ನೀ ತಲೆ ಹಾಕ್ಬೇಡ. ನೀ ತಲೆ ಹಾಕುದಾದ್ರೆ ನಾನು ಹೆಂಡತಿ ಮನೆ ಬಿಟ್ಟು ಹೊಂಟೋಗ್ತೇವೆ. ನೀವಿಬ್ರೇ ಸುಖವಾಗಿರಿ.
ಬೇಡಣ್ಣ, ಬೇಡ. ಮೂರನೇವಳಿಂದ ಬಂದಿರೋ ಇಂಥ ಮೂರನೇವಳಾಗಿ ನಾನು ಈ ಮನೆಗೆ ಬಂದಿದ್ದೀನಿ. ನನ್ನಿಂದಾಗಿ ನಿಮಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗೋದು ಬೇಡಣ್ಣ, ಬೇಡ.
ಬೇಡಮ್ಮ ಸೀತಾ, ಬೇಡ. ಮತ್ತೆ ಮಾತಾಡಿ ನೀನ್ ಯಾಕೆ ನಿಷ್ಠುರಾಗ್ತೀಯ? ಅಶೋಕ, ವಿಧಿಯು ತಂದ ಬಿರುಗಾಳಿಯಿಂದ ಇಂದಿಗೆ ಮುಕ್ತಾಯವಾಯಿತು ಅಣ್ಣ ತಮ್ಮಂದಿರ ಕರುಳಿನ ಗೋಡೆ. ಅಶೋಕ, ನಿನ್ನ ಹೆಂಡತಿ ಜೊತೆ ನೀನೇ ಈ ಮನೆಯಲ್ಲಿ ಸುಖವಾಗಿರು, ನಾನೇ ಈ ಮನೆಯಿಂದ ಹೊರಟಾಗ್ತೀನಿ. ಆದ್ರೆ ಏನ್ ಮಾಡ್ಲಿ, ಕರುಳಿನ ಕಂಗಳಲ್ಲಿ ದುಃಖ ತುಂಬಿಕೊಂಡು ಈ ನನ್ನ ತಂಗಿಯ ಮನಸ್ಸು ಮಿಡಿಯುತ್ತಿದೆ. ಸೀತಾ, ನೀನು ಮಾತ್ರ ನನ್ನ ಚಿಂತೆಯಲ್ಲೇ ತೇಲ್ಬೇಡಮ್ಮ, ಸದಾ ನಗ್ನಗ್ತಾ ಇರು. ಅಶೋಕ, ತಂದೆ ತಾಯಿ ಇಲ್ಲದ ಈ ಮಗುವನ್ನ ಚಿಕ್ಕಿನಿಂದ ತಂದು ಸಾಕಿ ಬೆಳೆಸಿ ದೊಡ್ಡವನಾಗಿ ಮಾಡಿದ್ವಿ. ಇನ್ ಮುಂದಕ್ಕೆ ಇವಳನ್ನ ಚೆನ್ನಾಗಿ ನೋಡ್ಕಪ್ಪ.
ಅಣ್ಣ, ಯಾಕಣ್ಣ ಹೀಗೆಲ್ಲ ಮಾತಾಡ್ತೀಯ? ಹೀಗೆಲ್ಲ ಮಾತಾಡ್ಬೇಡಣ್ಣ. ಈ ರೀತಿಯೆಲ್ಲ ಮಾತಾಡಿದ್ರೆ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ನಿನ್ ತಂಗಿಗಿಲ್ಲ ಅಣ್ಣ.
ಏ, ನಿನಗೆಷ್ಟು ಸಾರಿ ಹೇಳಿದೆ, ದೊಡ್ಡೋರ್ ಮಾತಾಡ್ಬೇಕಾದ್ರೆ ಚಿಕ್ಕೋಳಾಗಿ ಬಾಯಿ ಮುಚ್ಕೊಂಡು ತೆಪ್ಪಗಿರು ಅಂತ. ನೋಡಿ, ಈ ನಿನ್ನ ದರಿದ್ರ ತಂಗಿ ಆಗ್ಲಿ ನೀ ಬಾಯಿ ಮುಚ್ಕೊಂಡಿರ್ಲಿಲ್ಲ ಅಂದ್ರೆ ಪರಿಣಾಮ ನೆಟ್ಟಿಗಿರಲ್ಲ. ನಿಮ್ಮನ್ನು ನಾಚೆ ಕಳಿಸ್ತೀರೋ ಅಥವಾ ನಾನ್ ಕೆರೆನೋ ಬಾವಿನೋ ನೋಡ್ಕೊಳ್ಳು, ನೀವೇ ಡಿಸೈಡ್ ಮಾಡಿ.
ಭಾರತಿ, ನಿನ್ ಗಂಡ ಹೇಳುವುದಕ್ಕಿಂತ ಮುಂಚೆ ನಾನೇ ಈ ಮನೆ ಬಿಟ್ಟು ಹೊರಟೋಗ್ತೀನಮ್ಮ. ಸೀತಾ, ನೀನ್ ಮಾತ್ರ ನನ್ನ ಯೋಚನೆಯಲ್ಲೇ ಮೈ ಮರಿಬೇಡಮ್ಮ. ನೀನು ಈ ಮನೆಯಲ್ಲಿ ಸುಖವಾಗಿ ನಗ್ನಗ್ತಾ ಇರು. ಇಂದಿಗೆ ಈ ಮನೆ ಅನ್ನದ ಋಣ ನನಗೆ ಮುಗಿಯಿತು.
ನನ್ನಂತವನಿಗೆ ಇನ್ನು ಸುಡುಗಾಡೇ ಗತಿ. ಆ ವಿಧಿಯು ನನ್ನನ್ನು ಕೈ ಮಾಡಿ ಕರೆಯುತ್ತಿದೆ, ಬಾ ಬಾ ಎಂದು. ನಾನೇನ್ ಬರ್ತೀನಮ್ಮ, ನಾನೇನ್ ಬರ್ತೀನಿ. ಅಶೋಕ, ನಾನೇನ್ ಬರ್ತೀನಪ್ಪ.
ಬರ್ತೀನಿ ಬರ್ತೀನಿ, ಇಲ್ಲೇ ಅಂತಿದೆಯಲ್ಲೋ, ತೊಲಗು ಹೋಗು.
ಮುತ್ತಂತ ಮನೆ ಹೊಡೆದು ಚೂರಾಯಿತು, ತುಂಬಿದ ಹಾಲೊಳಗೆ ಉಳಿಸೋಕಿತು. ಮನೆ ಬೆಳಗಲೆಂದು ಸೊಸೆ ಬಂದಳಂದು, ಸೊಸೆಯಾಗಿ ಬಂದವಳು ವಿಷವಾದಳಿಂದು.
ಸೀತಾ, ನಾನ್ ಬರ್ತೀನಮ್ಮ, ಬರ್ತೀನಿ.
ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೂ ಇಲ್ಲ. ಇದು ಜೀವನ ನಾಟಕ ರಂಗ, ಆ ದೇವನ.